Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ದಲ್ಲಿ ಏನಪ್ಪ ಅಂದರೆ, ನಾನು ಒಂದು 3 ದಿನದ ಹಿಂದೆ ವಿಡಿಯೋ ಹಾಕಿದ್ದೆ, ಡೈಲಿ ವ್ಲಾಗಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು. ಡೈಲಿ ವ್ಲಾಗಿಂಗ್ ಮಾಡಬೇಕು ಅಂತ ಅಂದ್ಕೊಂಡು ಮಾರನೇ ದಿನವೇ ನನ್ನ ಮಗಳು ಹುಷಾರು ತಪ್ಪಿದ್ಲು. ಅಂದರೆ ಅವಳಿಗೆ ಶೀತ ಮತ್ತು ಕೆಮ್ಮು ಜಾಸ್ತಿ ಆಗಿತ್ತು. ಸೊ ಅದಕ್ಕೋಸ್ಕರ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಅವಳು ನಾನು ಬಿಡ್ತಾನೆ ಇರಲಿಲ್ಲ ವಿಡಿಯೋ ಮಾಡೋಕ್ಕೆ, ಅವಳನ್ನ ನೋಡ್ಕೊಳ್ಳೋದಾಯಿತು. ಸೊ ನಾವು ಬಳ್ಳಾರಿಗೆ ಬಂದಿದ್ದು ಸಂಡೇ ರಾತ್ರಿ ಬಂದಿದ್ವಿ. ಸೊ ಮಂಡೇನೇ ಅವಳಿಗೆ ಹುಷಾರು ತಪ್ಪಿಡ್ತು. ಅವತ್ತು ವ್ಲಾಗ್ ಹಾಕಿದ್ದೆ ನಾನು. ಅದಾದಮೇಲೆ ಅಟ್ಲೀಸ್ಟ್ ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಡೈಲಿ ವ್ಲಾಗಿಂಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಪ್ಲ್ಯಾನ್ ಕೂಡ ಮಾಡಿದ್ದೆ. ಬಟ್ ಮತ್ತೆ ಹಾಗೆ ಆಯಿತು. ಏನು ಮಾಡೋದು, it's okay. ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ ಅಲ್ವಾ? ಸೊ ಹಾಗೆ ಇವತ್ತು ಆಲ್ರೆಡಿ ಶನಿವಾರ ಬಂತು. ಒಂದು 4 ದಿನ ಅವಳನ್ನ ನೋಡ್ಕೊಳ್ಳೋದೇ ಆಯಿತು. ಸೊ ಶನಿವಾರ ಇವತ್ತು ಬೆಳಗಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಮತ್ತೆ ಹರಿಹರಕ್ಕೆ ಹೊರಡ್ತಾ ಇದ್ದೀವಿ. ಇದೇನಪ್ಪ ಮೊನ್ನೆ ಬಂದಿದ್ದು ವಿಡಿಯೋ ಹಾಕಿದ್ಲು, ಆಲ್ರೆಡಿ ಹರಿಹರಕ್ಕೆ ಹೋಗ್ತಿದ್ದಾಳೆ ಅಂತ ಅಂದ್ಕೋಬೇಡಿ. ಅಂದರೆ ಲೈಕ್ ಆ ಹರಿಹರಕ್ಕೆ ಏನಕ್ಕಂದರೆ ಹಬ್ಬ ಬಂತಲ್ಲ, ದೀಪಾವಳಿ ಹಬ್ಬ. ಸೊ ಭಾನುವಾರ ಮತ್ತು ಸೋಮವಾರ ರಜೆ ಇದೆ, ಹಬ್ಬ ಇದೆ. ಹಬ್ಬ ಆದಮೇಲೆ ನಮ್ಮದು ಫಾರ್ಮ್ ಹೌಸಿಂದು ಓಪನಿಂಗ್ ಇದೆ. ಡೇಟು ನಂದು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಯಾವ ಡೇಟಿಗಿದೆ ಅಂತ. ಸೊ ಫಾರ್ಮ್ ಹೌಸಿಂಗ್ ಓಪನಿಂಗ್ ಇರೋದ್ರಿಂದ ಕೆಲಸ ಇದೆ. ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು ಆ್ಯಂಡ್ ಹಬ್ಬ ಇದೆ. ಸೊ ಅಲ್ಲೇ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ವಿಕ್ಕಿ ಅವ್ರು ಬರ್ತಾರೆ, ಅವ್ರದ್ದು ಆಫೀಸ್ ಇದೆ, ಅವ್ರು ಬರ್ತಾರೆ ವಾಪಸ್ ಹಬ್ಬ ಎಲ್ಲ ಮುಗಿಸ್ಕೊಂಡು. ನಾನು ಅಲ್ಲೇ ಇರ್ತೀನಿ. ಮನೆ ಓಪ್ನಿಂಗ್ ಎಲ್ಲ ಮುಗಿದ ಮೇಲೆ, ಫಾರ್ಮ್ ಹೌಸಿಂಗ್ ಓಪ್ನಿಂಗ್ ಎಲ್ಲ ಮುಗಿದ ಮೇಲೆ ವಾಪಸ್ ಬರೋದು ಬಳ್ಳಾರಿಗೆ ಅಂತ ಪ್ಲ್ಯಾನ್ ಆಗಿದೆ. ಸೊ ಇವತ್ತು ಹೊರಡಬೇಕು. ಆ್ಯಂಡ್ ಇನ್ನು ಇವತ್ತು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೋಡಬೇಕು ಎಷ್ಟೊತ್ತಿಗೆ ಹೊರಡ್ತೀವಿ ಅಂತ. ಸಂಜೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಬಟ್ ಅವರ ಆಫೀಸ್ ಕೆಲಸ ಮುಗ್ದಿದ ಮೇಲೆ, ಮುಗಿಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಹೊರಡೋದೆಲ್ಲ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಏನು ಮಾಡಿದ್ದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಅಷ್ಟೇ ಅಷ್ಟು ಹೇಳ್ತಾ ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟೆಲ್ಲ ತಿಂದಾದಮೇಲೆ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಆ್ಯಂಡ್ ಕೋಸು ಪಲ್ಯ, ಚಪಾತಿ, ಸಾಂಬಾರು, ರೈಸು, ಇಷ್ಟು ಮಧ್ಯಾಹ್ನಕ್ಕೆ ಊಟ. ಆ್ಯಂಡ್ ಸಾಂಬಾರೆಲ್ಲ ಮಾಡ್ಕೊಂಡಿರ್ತೀನಿ, ಮಧ್ಯಾಹ್ನ ರೈಸ್ ಮಾಡಿಬಿಡ್ತೀನಿ ಅಷ್ಟೆ. ಯಾಕಂದರೆ ಪಾಪು ಬಿಡಲ್ಲ, ಹಾಗಾಗಿ ನಾನು ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ ಬೆಳಗ್ಗೆ ಬೇಗನೆ ಮಾಡ್ಕೊಂಡಿರ್ತೀನಿ. ರಾತ್ರಿ ಆಫೀಸಿಂದ, ವಿಕ್ಕಿ ಅವ್ರ ಆಫೀಸಿಂದ ಬಂದಮೇಲೆ ಅಡುಗೆ ಮಾಡ್ತೀನಿ. ಯೂಶ್ವಲಿ ಇದೇ ರೀತಿ ಇರುತ್ತೆ ನಂದು ರೊಟೀನು. ಆ್ಯಂಡ್ ನಿನ್ನೆ ರಾತ್ರಿ ಪಿಜ್ಜಾ ತರಿಸ್ಕೊಂಡಿದ್ದೆ. ಅದು ಪಿಜ್ಜಾ ಹಟ್ಟಿಂದ ತರಿಸ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಮತ್ತೊಂದು ವೀಡಿಯೋ ಜೊತೆಗೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? So thanks for watching.